Surgeon and allergy specialist. ನಾನು ಎಲರ್ಜಿ ಫೆಲೋಶಿಪ್ಪನ್ನು ಸಿ ಎಮ್ ಸಿ ವೆಲ್ಲೂರ್, ಅದು ಯು ಎಸ್ ಕೊಲೊರಾಡೋ ಯೂನಿವರ್ಸಿಟಿಯಿಂದ ಕೊಲ್ಯಾಬ್ರೇಷನ್ ಇದೆ. ಸೊ ಅಲ್ಲಿಂದ ಮುಗಿಸಿದ್ದು. ಎಲರ್ಜಿಯನ್ನು ಯಾಕೆ ಪರ್ಸ್ಯೂ ಮಾಡಿದ್ದು? ಇವಾಗ ಇ ಎನ್ ಟಿ ಆದಮೇಲೆ ತುಂಬ ನಾವು ನ್ಯೂರೋ ಸರ್ಜರಿ, ಪ್ಲಾಸ್ಟಿಕ್ ಸರ್ಜರಿ ಎಲ್ಲ ತಗೋಬೋದು. ಬಟ್ ಅದೆಲ್ಲ ಸ್ಪೆಷಲಿಸ್ಟ್ ಇಲ್ಲಿ ಇದ್ದಾರೆ. ಬಟ್ ಎಲರ್ಜಿ ತುಂಬ ಕಾಮನ್ ಆಗಿದೆ. ಗುಲ್ಬರ್ಗ ಆಗಲಿ, ಸರೌಂಡಿಂಗ್ ಡಿಸ್ಟ್ರಿಕ್ಟ್ಸ್ ಆಗಲಿ, ಎಲರ್ಜಿ ಇಲ್ಲಿ ತುಂಬ ಕಾಮನ್ ಆಗಿದೆ. ಸ್ಪೆಷಲಿ ಇಲ್ಲಿ ಡಸ್ಟ್, ಎನ್ವಿರಾನ್ಮೆಂಟಲ್ ಡಸ್ಟ್ ಆಗಲಿ, ಅದರಿಂದ ತುಂಬ ಪೇಷಂಟ್ಸ್ ನಾವು ಮುಂಚೆ ನೋಡ್ತೀವಿ. Almost five to six years ಮುಂಚೆ ಎಲರ್ಜಿ ಅನ್ನೋದು ಅದಕ್ಕೊಂದು ಏನೂ ಟ್ರೀಟ್ಮೆಂಟ್ ಇಲ್ಲ ಅಂತ ಇತ್ತು. ಬಟ್ ಇವಾಗ ಎಲರ್ಜಿಗೂ ಒಂದು ಡೆಫಿನೆಟಿವ್ ಟ್ರೀಟ್ಮೆಂಟ್, ಇಮ್ಯುನೋಥೆರಪಿ ಅಂತ ಹೇಳ್ತೀವಿ. ಹೆಂಗೆ ಚಿಕ್ಕ ಮಕ್ಕಳಲ್ಲಿ ವ್ಯಾಕ್ಸಿನೇಷನ್ ಕೊಡ್ತಾರೆ, ಆ ಥರನೇ ಇವಾಗ ಎಲರ್ಜಿಯಲ್ಲಿನೂ ಕೂಡ ವ್ಯಾಕ್ಸಿನೇಷನ್ ಅಂತ ಬಂದಿದೆ. ಅದಕ್ಕೆ ಇಮ್ಯುನೋಥೆರಪಿ ಅಂತ ಹೇಳ್ತೀವಿ. ಹಂಗೆ ತುಂಬಾ ಎಲರ್ಜನ್ಸ್ ಇರ್ಬೋದು. ಇವಾಗ ಒಂದ್ ಒಬ್ರಿಗೆ ಯಾರಿಗಾದ್ರೂ ಎಲರ್ಜಿ ಇದೆ ಅಂತಂದ್ರೆ ತುಂಬಾ ಕಾಸಸ್ ಇರ್ಬೋದು. ಅದರಲ್ಲಿ ಮೋಸ್ಟ್ ಕಾಮನ್ ಅಂದ್ರೆ ಹೌಸ್ ಡಸ್ಟ್ ಮೈಟ್ ಅಂತ ಹೇಳ್ತೀವಿ. ಈ ಬೆಡ್ಶೀಟ್ಸ್ ಅಲ್ಲಾಗ್ಲಿ, ಕರ್ಟನ್ಸ್ ಅಲ್ಲಾಗ್ಲಿ, ಮನೆಯಲ್ಲಿ ಯಾರಿಗೆ ಜಾಸ್ತಿ ಎಲರ್ಜಿ ಇದೆ ಅವ್ರಿಗೆ ಹೌಸ್ ಡಸ್ಟ್ ಮೈಟ್ ಎಲರ್ಜಿ ಅಂತ ಹೇಳ್ತೀವಿ. It is very common ಇಲ್ಲಿ. ಅದಕ್ಕೆ ಏನೂ ಟ್ರೀಟ್ಮೆಂಟ್ ಇಲ್ಲ. ಇವಾಗ ಎಲ್ಲಾ ಪೇಷಂಟ್ಸ್ನು ಎಲ್ಲಿ ಹೋದ್ರೇನು ನೇಸಲ್ ಸ್ಪ್ರೇ ಮತ್ತೆ ಟ್ಯಾಬ್ಲೆಟ್ಸ್, ಸಿಂಪ್ಟೊಮ್ಯಾಟಿಕ್ ಟ್ಯಾಬ್ಲೆಟ್ ತಗೊಂಡಿರ್ತಾರೆ. ಬಟ್ ಅದು ಹೆಂಗಂದ್ರೆ ನಾವು ಎಷ್ಟು ದಿನ ಟ್ರೀಟ್ಮೆಂಟ್ ತಗೊಂತೀವೋ ಅಷ್ಟು ದಿನ ನೆಗಡಿ ಕಮ್ಮಿ ಇರುತ್ತೆ.
ಆಕ್ಚುಲಿ ಎರಡೂ ಒಂದು ಸುಪ್ರಾ ಮೇಜರ್ ಕೇಸ್ಗಳು. ಆ್ಯಕ್ಚುಲಿ ಅನಸ್ತೀಶಿಯಾ ಅಂದರೆ ಅರವಳಿಕೆಗ ಏನು ಕಾಂಪ್ಲಿಕೇಶನ್ಸ್ ಹ್ಯಾಂಡಲ್ ಮಾಡ್ಬೋದು, ಇಂಟ್ರಾಪ್ ಅಂದರೆ ಡ್ಯೂರಿಂಗ್ the surgery ಆಗಲಿ, ಪ್ರೀ ಆಪ್ ಆಗಲಿ, ಯಾ ಪೋಸ್ಟ್ ಆಪ್ ಆಗಲಿ. ಪೋಸ್ಟ್ ಆಪ್ ಆದರೂ I C U ಮೇಲೆ one or two days ಅವ್ರು I C U ಅಲ್ಲೂ ಇರ್ತಿರ್ತಾರೆ. ಸೊ ಅಲ್ಲೂ ಏನು ಕಾಂಪ್ಲಿಕೇಶನ್ಸ್ ನಾನು ಅದನ್ನು ಹ್ಯಾಂಗೆ ಹ್ಯಾಂಡಲ್ ಮಾಡಿದೆ, ನಾನು ನಿಮ್ಗೆ ಬ್ರೀಫಾಗಿ ಎಲಾಬ್ರೇಟ್ ಮಾಡಲಿಕ್ಕೆ ಬಯಸುತ್ತೇನೆ. So intra operative as a patient ಹೆಂಗೆ ಮಂಜುನಾಥನವ್ರೇನು ಟ್ವೆಂಟಿ ನೈನ್ ಇಯರ್ ಓಲ್ಡ್ ಹೆಂಗಿದ್ದಾರೆ, it's a one of the longest surgery, around four to five hours, five to six hours ಆಯಿತು. ಅದರಲ್ಲಿ ನಮಗೆ ಲಾಟ್ ಆಫ್ ಬ್ಲಡ್ ಲಾಸ್ ಆಯಿತು. ಈಗ ಮ್ಯಾನೇಜ್ಮೆಂಟ್ ಆಫ್ ಬ್ಲಡ್ ಲಾಸ್, ಈಗ ಆಲ್ರೆಡಿ ಒಂದು ಬಾಟಲ್ ಎರಡು ಬಾಟಲ್ ಬ್ಲಡ್ ಲಾಸ್ ಆಗೇ ಆಗುತ್ತೆ. ಯೂಶಲಿ ಅರೌಂಡ್ ಒನ್ ಬಾಟಲ್ ಅಂದರೆ three hundred M L, four hundred M L. So ಅದನ್ನು ನಾವು around eight hundred, seven hundred to eight hundred blood loss ಆಯ್ತು. ಯಾಕಂದ್ರೆ ಲೋವರ್ ಎಂಡ್ ಆಫ್ ಫೀಮರ್, ಇದು ಏನಂತಾರೆ, ಫೀಮರ್ ಬೋನ್ ಇದ್ದ biggest long thigh bone. So ಅದನ್ನು ಕಟ್ ಮಾಡಿ ಬೇರೆ ಬೋನ್ ರಿಪ್ಲೇಸ್ ಮಾಡೋದಂದ್ರೆ one of the biggest task in Kalyana Karnataka region. ನಾನು ಇಲ್ಲಿ ಆಲ್ಮೋಸ್ಟ್ ಹತ್ತು ವರ್ಷದಿಂದ ಇಲ್ಲಿದ್ದೀನಿ ಗುಲ್ಬರ್ಗ ಏರಿಯಾದಲ್ಲಿ. ಈ ಥರ ಆಪರೇಷನ್ ಮಾಡಿದ ಫಸ್ಟ್ ಟೈಮ್ ಇಂದ ವೇದ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಯಾಕಂದ್ರೆ ಇದು ಒಂಥರ ಬೋನ್ ಟ್ರಾನ್ಸ್ಪ್ಲಾಂಟ್ ಇದ್ದಂಗೆ. Bone to bone transplant is one of the biggest achievement ಅನ್ಬೋದು ಆ್ಯಕ್ಚುಲಿ ವೇದ್ ಹಾಸ್ಪಿಟಲಲ್ಲಿ.
ನಮ್ಮ ಆಸ್ಪತ್ರೆ ಇವಾಗ ಶುರುವಾಗಿ ತ್ರೀ ಮಂತ್ಸ್ ಆಯಿತು. ಇದರಲ್ಲಿ ಒಂದು ಅಪರೂಪವಾದಂಥ ಒಂದು ತುಂಬ ಡಿಫಿಕಲ್ಟ್ ಆದಂಥ ಕ್ಲಿಷ್ಟಕರ ಆದಂಥ ಒಂದು ಸರ್ಜರಿಯನ್ನು ನಾವು ಮಾಡಿದ್ದೀವಿ. ಮಾಡಿ ಆ ಪೇಷಂಟ್ಗೆ ಸಕ್ಸಸ್ಫುಲ್ ಆಗಿ ಟ್ರೀಟ್ ಮಾಡಿ ಮನೆಗೆ ಕಳಿಸಿದ್ವಿ. ಅದು ನಮ್ಮ ಇಲ್ಲಿ ಗುಲ್ಬರ್ಗದ ಎಲ್ಲ ಜನರಿಗೂ ಮತ್ತು ಸುತ್ತಮುತ್ತ ಎಲ್ಲ ಜನರಿಗೂ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕು. ಮತ್ತು ಇಂಥ ದೊಡ್ಡ ದೊಡ್ಡ ಸರ್ಜರೀಸು ನಾವು ಈ ಗುಲ್ಬರ್ಗದಲ್ಲಿ ಕಲ್ಯಾಣ ಕರ್ನಾಟಕ ರೀಜನಲ್ಲೂ ನಾವು ಇನ್ನೂ ಮಾಡ್ತಾ ಇದೀವಿ ಅಂತ ತಿಳಿಸ್ಲಿಕ್ಕೆ ಸಲುವಾಗಿ ನಾವು ಈ ಪ್ರೆಸ್ ಮೀಟನ್ನು ಆರ್ಗನೈಸ್ ಮಾಡಿಸಿದ್ವಿ ನಮ್ಮ ಟೀಮ್ ಕಡೆಯಿಂದ. ಮೇನಾಗಿ ಏನಂದ್ರೆ ನಮ್ಮ ಹತ್ರ ಸಂತೋ ಆ, ಒಬ್ಬ ಹುಡುಗ ಏನಂತಂದ್ರೆ ಅವರಿಗೆ ಕಾಲಿಗೆ ನೋವಾಗ್ತಾ ಇದೆ ಅಂತ ಬಂದು ನಮಗೆ ಭೇಟಿ ಮಾಡಿದ್ರು. ಅದು ನಾವು ಸ್ಕ್ಯಾನ್ ಮತ್ತೆ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದಾಗ ಕಾಲಿನಲ್ಲಿ ಬೋನ್ ಟ್ಯೂಮರ್ ಆಗಿತ್ತು. ಬೋನ್ ಟ್ಯೂಮರ್ಗೆ ನಮ್ಮ ಹತ್ರ ಎರಡು ತರ ಟ್ರೀಟ್ಮೆಂಟ್ ಇರ್ತದೆ. ಒಂದೇನಂತಂದ್ರೆ ಅದು ಎಷ್ಟಾಗಿರುತ್ತೆ ಅದು ಟ್ಯೂಮರ್ ಆಗಿರೋ ಪಾರ್ಟನ್ನ ತೆಗೆದ್ಬಿಟ್ಟು ಅಲ್ಲಿಗೆ ಬೇರೆ ಏನಾದ್ರೂ ಮೂಳೆ ಕೂರ್ಸೋದು. ಅದು ಏನೇನು ಆಪ್ಷನ್ಸ್ ಇದೆ ಅದು ನಾವು ತಿಳಿಸಿದ್ವಿ ಅವರಿಗೆ. ಬಟ್ ಅವರು ಟ್ರೀಟ್ಮೆಂಟಿಗೆ ನೋಡೋಣ ಅಂತ ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ ಈ ತರ ಟ್ರೀಟ್ಮೆಂಟ್ ಇಲ್ಲಿ ಗುಲ್ಬರ್ಗದಲ್ಲಿ ಆಗಲ್ಲ, ನೀವು ದೊಡ್ಡ ಸಿಟಿಗೆ ಹೋಗ್ಬೇಕು ಅಂತೆಲ್ಲ ಅವ್ರಿಗೆ ಕನ್ವೆ ಮಾಡಿದ್ರು. ಸೊ ಅದಾಗಿ ಮತ್ತೆ ಅವರ ದುರದೃಷ್ಟವತಿಯಿಂದ ಏನಾಯ್ತು ಅಂದ್ರೆ ಮದ್- ಮಳೆ ಬಂದಿದ್ದ ಕಾರಣ ಕಾಲಿ ಜಾರಿ ಬಿದ್ದ್ಬಿಟ್ಟು ಆ ಟ್ಯೂಮರ್ ಜಾಗದಲ್ಲಿ ಫ್ರಾಕ್ಚರ್ ಆಯ್ತು. ಅದು ಫ್ರಾಕ್ಚರ್ ಆದ್ಮೇಲೆ ಅದ್ ಬರೀ ಟ್ಯೂಮರ್ ಅನ್ನ ತೆಗೆಯುವಂತದ್ದು ಏನ್ ನಮಗೆ ಆಪ್ಷನ್ ಇತ್ತು, ಆಪ್ಷನ್ ಇಳ್ದಂಗ್ ಇಳ್ದಂಗ್ ಆಯ್ತು. ಇವಾಗ ಏನಾಯ್ತು ಅಂದ್ರೆ ಫ್ರಾಕ್ಚರ್ ಆಗ್ಬಿಟ್ಟು ಆ ಕಾಲ್ ಏನ್ ಮೂಳೆ ಇತ್ತು, ಮೂಳೆ ಕಂಪ್ಲೀಟ್ ಪಾರ್ಟ್ ತೆಗಿಬೇಕಾದಂತ ನೆಸೆಸಿಟಿ ಬಂತು. ಈ ತರದ ಸರ್ಜರಿ ಇಲ್ಲಿ ಯಾರು ಮಾಡಲ್ಲ. ಇದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ ಅಂತ ಆಂಕೋ ಡಿಪಾರ್ಟ್ಮೆಂಟ್ ಇರುವಂತ ಮೆಟ್ರೋ ಸಿಟೀಸ್ ನಲ್ಲಿ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ನಲ್ಲಿ ಮಾತ್ರ ಈ ತರ ಆಪರೇಷನ್ಸ್ ಮಾಡ್ತಾರೆ. ಸೊ ಅವ್ರು ಮತ್ತೆ ಬಂದು ನಮಗೆ ಬಂದು ಕೇಳಿದ್ರು, ಸರ್ ಅಷ್ಟು ದೊಡ್ಡ ಹಾಸ್ಪಿಟ್ಲಿಗೆ ನಮಗೆ ಹೋಗ್ಲಿಕ್ಕೆ ಆ, ಅವಕಾಶ ಇಲ್ಲ, ಸೊ ಇಲ್ಲಿ ಏನಾದ್ರೂ ನೀವು ಮಾಡ್ಕೊಡ್ಲಿಕ್ಕೆ ಆಗತ್ತಾ ಅಂತ. ಸೊ ನಾವು ಇದನ್ನ ಈ ಕೇಸ್ನ ಚಾಲೆಂಜ್ ಆಗಿ ತಗೊಂಡ್ಬಿಟ್ಟು ಅದಕ್ಕೆ ಏನ್ ಮಾಡ್ಬೋದು ಅಂತ ನಮ್ಮ ಟೀಮಲ್ಲಿ ನಾವು ಡಿಸ್ಕಸ್ ಮಾಡ್ಬಿಟ್ಟು ಒಂದು ನಿರ್ಧಾರ ಮಾಡ್ಬಿಟ್ಟು ಅದು ಆಪರೇಷನ್ ಮಾಡಿದ್ವಿ. ಮೇನ್ ಅದ್ರಲ್ಲಿ ಏನಂತಂದ್ರೆ ಆ ಟ್ಯೂಮರ್ ತೆಗೆದ ಮೇಲೆ ಆ ಜಾಗಕ್ಕೆ ಮೂಳೆನ ನಾವು ಕೂಡಿಸ್ಬೇಕಾಗತ್ತೆ. ಅಷ್ಟು ದೊಡ್ಡ ಮೂಳೆ ನಾವು ಅವ್ರ ದೇಹದಿಂದನೇ ಬೇರೆ ಕಡೆಯಿಂದ ತೆಗೆದು ಕೂಡಿಸ್ಲಿಕ್ಕೆ ಆಗಲ್ಲ. ಮತ್ತೆ ಜಾಯಿಂಟಿಂದ ಮೂಳೆ ಏನಂತಂದ್ರೆ ಅದು ನಾರ್ಮಲ್ ಮೂಳೆ ತರ ಇರಲ್ಲ. ಸೊ ಅದಕ್ಕೋಸ್ಕರ ಮಂಗಳೂರಿನಿಂದ ಮೂಳೆ ಕಸಿಯನ್ನ ತರಿಸಿದ್ವಿ ನಾವು. ಅದಕ್ಕೆ ಅಲೋಗ್ರಾಫ್ಟ್ ಅಂತ ಕರಿತೀವಿ. ಆ ಮೂಳೆ ಕಸಿಯನ್ನ ತರಿಸಿ ಆ ಟ್ಯೂಮರ್ನ, ಬೋನ್ ಟ್ಯೂಮರ್ನ ಮೂಳೆ ಗಡ್ಡೆನ ತೆಗೆದ್ಬಿಟ್ಟು ಆ ಮೂಳೆ ಕಸಿನ ಅಲ್ಲಿ ಕೂರಿಸಿ, ಪ್ಲೇಟಿಂದ ಕೂರಿಸಿ ಸಕ್ಸಸ್ಫುಲ್ ಆಗಿ ಅದು ಆಪರೇಷನ್ ಮಾಡಿದ್ದೀವಿ. ಇವತ್ತಿಗೆ ಆ ಹುಡುಗ ಆಕ್ಚುಲಿ ಎಲ್ಲ ನಿಧಾನಕ್ಕೆ ಮೂವ್ಮೆಂಟ್, ನಿಧಾನ ಗ್ರಾಜುವಲ್ ಮೂವ್ಮೆಂಟ್ ಸ್ಟಾರ್ಟ್ ಮಾಡಿಸಿದೀವಿ. ಸೊ ಈ ಚೆನ್ನಾಗಿ ಈ ರಿಕವರಿ ಆಗ್ತಾ ಇದ್ದಾರೆ. ಸೊ ಇದನ್ನ ತಿಳಿಸ್ಲಿಕ್ಕೆ ಅಂತಾನೆ ಮೇನ್ ಆಗಿ ಈ ಪ್ರೆಸ್ ಮೀಟ್ ತರಿಸಿದ್ ಕರ್ಸಿದ್ವಿ.